ಹಲೋ ಫ್ರೆಂಡ್ಸ್, ಆಕ್ಚುಲಿ ಏನು ಗೊತ್ತಾ, ಇವತ್ತು ನಾವು ಧರ್ಮಸ್ಥಳದಿಂದ ಬರ್ಬೇಕಾದ್ರೆ ಫುಲ್ಜರ್ ಸೋಡಾ ಕುಡಿಯೋಣ ಅಂತ ಅನ್ಕೊಂಡ್ವಿ. ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಮೈನ್ ರೋಡ್ ಪಕ್ಕದಲ್ಲಿ ಆರ್ಚ್ ಫಸ್ಟ್ ಅಂಗಡಿ Manjunatha fruits and juice centre ಅಂತ. ಇಲ್ಲಿ ಫುಲ್ಜಾರ್ ಕೂಡ ನಾವು ಕುಡಿದ್ವಿ. ಹೆಂಗಿದೆ ಅಂದ್ರೆ ಅಲ್ಟಿಮೇಟ್. 50 ರುಪೀಸ್ಗೆ ವರ್ತ್ ವರ್ತ್. ನೀವು ಬಂದು ಕುಡೀರಿ, ಅಲ್ಟಿಮೇಟ್ ಆಗಿದೆ, ಬಂದು ನೋಡಿ.
ಇವರೇ ಓನರು, ಅಂಗಡಿ ಶಾಪ್ ಓನರ್ ಇವರು. ಸಖತ್ತಾಗಿ ಮಾಡ್ಕೊಡ್ತಾರೆ. ಮತ್ತು ನಮ್ಮ ಹೀರೋಯಿನ್ ರಚಿತಾ ರಾಮ್ ಕೂಡ ಇಲ್ಲೇ ಬಂದು ಕೊಡ್ತಿದ್ರು. ಅಂಕಲ್ ಫೋಟೋ ಎಲ್ಲ ಹಾಕೊಂಡಿದ್ದಾರೆ ನೋಡಿ.
ಆಲ್ಮೋಸ್ಟ್ ಇಲ್ಲಿ ತುಂಬಾ ಫೋಟೋಸ್ ಇದೆ, ನೀವು ನೋಡ್ಬೋದು.
ಇಲ್ಲೆಲ್ಲ ಫುಲ್ ಎಲ್ಲ ಬಂದು ಕುಡ್ದಿದ್ದಾರೆ, ಫಿಲ್ಮ್ ಆಕ್ಟರ್ಸ್ ಎಲ್ಲ ಬಂದು ಕುಡ್ದಿದ್ದಾರೆ, ರಚಿತಾ ರಾಮ್ ಅವರು ಕುಡ್ದಿದ್ದಾರೆ,
ಜುಮ್ರಾವಿ ಇದ್ದಾರೆ.
ಹಾಂ ಜಿಮ್ ರವಿ ಅವರೆಲ್ಲ ಬಂದು ಕುಡ್ದಿದ್ದಾರೆ ನೋಡಿ.
ಬೆಲೆ.
ಅಲ್ಟಿಮೇಟ್.
ನಿಧಾನ ಸುಧಾರಿಸ್ಕೊ.
ಚಿಯರ್ಸ್.
ಸಾಕು.
No, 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 no.
serious ಆಗಿ ಹಾಕೊಂಡಿದ್ದೀರಾ, ನೀಟಾಗಿ ಕಳ್ಸು.
ಒಂದ್ ಸ್ವಲ್ಪ ಕುಡಿತೀನಿ ಹೆಂಗೆ?
ಏ ಅಲ್ಲಿ ಫುಲ್ ಗ್ಲಾಸ್ ಕುಡಿಯಮ್ಮ, ಹೇಳಾಯ್ತು ಆಲ್ರೆಡಿ.
ಬೇಡ, ಹೇಳ್ಬಿಟ್ಟವ್ರೆ.
ಕುಡಿ ಕೊಡೋಣ ಅವಳಿಗೆ.
ಟ್ರೈ ಮಾಡ್ರಿ
ಏಯ್ ಕುಡಿ ಸುಮ್ಮನೆ ಅಲ್ಲಿ ತೆಗಿಯ.
ನೀವು. ಅದೇ
ರೆಡಿ, 1 2 3 ಸ್ಟಾರ್ಟ್. ಕುಡಿ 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 ಕುಡಿ.
ಓ ಮೈ ಗಾಡ್.
ನಮಿತ ಚೆನ್ನಾಗೇ ಕುಡಿತಾಳೆ.
ಏ ಅದ್ ಹೆಂಗೆ?
ಸೀರಿಯಸ್ ಆಗಿ
ಚೆನ್ನಾಗಿದೆ.
ಕುಡಿಲ ಕುಡ.
Ready start.
ಎಳಿಲ್ಲ ಎಳಿಲ್ಲ, ಏ ಎಳಿಲ್ಲ, ಜುರ್ಲ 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 ಸಚಿ. ಏ ಫೈನ್ ಮಚ್ಚ, how you feel? ಸಖತ್ತಾಗಿತ್ತು. ನಮ್ಮ ಫ್ರೆಂಡ್ಸು ಕುಡ್ದವ್ರೆ, ಹೆಂಗಿತ್ತು ಅಂತ ಹೇಳ್ತಾರೆ ಕೇಳಿ. ಹೇಳ ಹೆಂಗಿತ್ತ?
ಸೂಪರ್.
ಸೂಪರ್. ಹೆಂಗಿತ್ತು? ಚೆನ್ನಾಯ್ತಾ? ಎಷ್ಟು ಕುಡ್ದೆ?
ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ. ನೀವು ಆ ಸೈಡ್ ಹೋದಾಗ ಮಿಸ್ ಮಾಡ್ಕೋಬೇಡಿ, ಒಂದ್ಸಲ ಟ್ರೈ ಮಾಡಿ ಕುಡೀರಿ, ತುಂಬ ಚೆನ್ನಾಗಿದೆ. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಸ್ಟ್ರಾಂಗ್ ಆಗಿ ಒತ್ತಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾರಾದರೂ ಹೋಗಿ ಆ ಕಡೆ ಸೈಡ್ ಕುಡಿದ್ರೆ ನಮಗೂ ಕಮೆಂಟ್ ಮಾಡಿ ತಿಳಿಸಿ.